Hi friends, welcome to Diya YouTube channel. ನಾನು ಇವತ್ತು ನಿಮಗೆ ಎಗ್ಗಲ್ಲಿ ಹೇಗೆ ನಾವು ಇಡ್ಲಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅಂದರೆ ಏನು ಗೊತ್ತಾ, ಇಡ್ಲಿ ಪಾತ್ರೆಯಲ್ಲಿ ಎಗ್ ಹೇಗೆ ಆಮ್ಲೆಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಸಿಂಪಲ್ಲಾಗಿರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಆರು ಮೊಟ್ಟೆ ತೊಗೊಂಡಿದ್ದೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲು. ಆಮೇಲೆ ಈರುಳ್ಳಿನ ನಾನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಅದನ್ನ ನಾನು ಆಮೇಲೆ ತೋರಿಸ್ತೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ನೀರು ಇಟ್ಕೊಂಡಿದ್ದೀನಿ. ನೀರು ಫಸ್ಟೇ ಕಾಯ್ಸೋಕೆ ಇಟ್ಬಿಟ್ಟಿದ್ದೆ ನಾನು. ಇದೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಕಾದ್ಬಿಡ್ಲಿ ಅಂದ್ಬಿಟ್ಟು ನೀರು ನಾನು ಕಾಯೋಕೆ ಇಟ್ಟಿದ್ದೀನಿ. ನೀರು ಆಲ್ರೆಡಿ ಕಾ ಬಿಸಿಯಾಗಿದೆ. ಬನ್ನಿ ಇವಾಗ ನಾನು ಅದಕ್ಕೆ ಇಡ್ಲಿ ಪಾತ್ರೆಯಲ್ಲಿ ಮಾಡ್ತೀನಿ. ನೋಡಿ, ಇದು ನಾನು ಇಡ್ಲಿದು ತಟ್ಟೆ ಇಟ್ಕೊಂಡಿದ್ದೀನಿ, ಈ ಥರ ರೌಂಡ್ ಇರೋ ತಟ್ಟೆ. ನಿಮ್ಮ ಮನೇಲಿ ಹೇಗಿದೆಯೋ ಇಡ್ಲಿ ತಟ್ಟೆ ಅದು ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಟ್ಕೊತೀನಿ. ಅಂದರೆ ನಾವು ಮೊಟ್ಟೆ ಒಡೆದಾಕ್ತೀವಲ್ಲ, ಅದು ಮೊಟ್ಟೆ ಸೀಬಾರ್ದು ಅಂತ ಅಷ್ಟೇ. ನಾನು ಒಂದೊಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಎಣ್ಣೆ ಸಾಕು. ಇವಾಗ ಎಣ್ಣೆ ಸ್ವಲ್ಪ ಹೀಗೆ ಸವರ್ಕೊಂಬಿಡೋಣ ಕೈಯಲ್ಲೇ. ಇವಾಗ ಇದಿಷ್ಟು ಸಾಕು. ಇವಾಗ ಎಲ್ಲ ಇದಕ್ಕೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇದಕ್ಕೆ ಉಪ್ಪು ಜಾಸ್ತಿ ಹಿಡಿಯಲ್ಲ, ಅದಕ್ಕೋಸ್ಕರನೇ. ಖಾರದ ಪುಡಿ ಹಾಕ್ಕೊಂಬಿಡೋಣ. ಅಂದರೆ ಮೆಣಸು, ಒಣಮೆಣ್ಸಿನ್ಕಾಯಿ ಪುಡಿ ಇರುತ್ತಲ್ಲ ಅದು. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಆಮೇಲೆ ತಿರ್ಗಾ ಖಾರದ ಪುಡಿ ಮೇಲೆ ಏರಿಸ್ತೀನಿ. ಮಕ್ಕಳಿರೋದ್ರಿಂದ ನಾನು ಖಾರ ಕಮ್ಮಿ ಮಾಡ್ತೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇವಾಗ ಇದಕ್ಕೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ವಲ್ಲ, ಅದೊಂದೊಂದು ಚೂರು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಮೇಲೆ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಕು ಇಷ್ಟು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಒಂದೊಂದೇ ಮೊಟ್ಟೆನ ಒಡೆದು ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ ಈ ಥರ ಹ್ಞೂ ನೋಡಿ ಈ ಥರ ನಾನು ಮಾಡ್ಕೊತಾ ಇದ್ದೀನಿ ಸ್ಪೂನಲ್ಲಿ. ಎರಡು ಮೊಟ್ಟೆ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಮೊಟ್ಟೆ ಈ ಥರ ಕಲಸಿ ಹಾಕೋಣ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಎರಡು ಥರನೂ ಟ್ರೈ ಮಾಡ್ಬೋದು ನೀವು. ಬನ್ನಿ ಬನ್ನಿ ಇವಾಗ ಅದ್ರಲ್ಲಿ ಹಾಕ್ತೀನಿ. ನೋಡಿ ಈ ಥರ.
ಗೈಸ್, ಸೇಮ್ ಇದು ಬರುತ್ತಲ್ಲ, ನೂಲ ಸಗ್ ಬಿಡ್ತಾ ಇದೆ. ನನಗೂ ಇಷ್ಟ.
ಮೊಟ್ಟೆ ಅಲ್ವಾ ನೋಡಿ, ಈ ಥರ ಹಾಕಿದ್ದೀನಿ. ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಬೇಕು, ಇಲ್ಲಾಂದರೆ ಚಲ್ಲೋಗ್ಬಿಡುತ್ತೆ. ಅದಕ್ಕೇ ಇವಾಗ ಇದಿಷ್ಟು ಹಾಕಿದ್ದೀನಿ. ಎರಡು ನಾನು ಹಾಗೆ ಬಿಟ್ಟಿದ್ದೀನಿ, ಈ ನಾಲ್ಕು ನಾನು ಮೆಲ್ಟ್ ಮಾಡಿ ಹಾಕಿದ್ದೀನಿ. ಅಂದರೆ ಮೊಟ್ಟೆದೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ನಾನು ಹಾಕಿದ್ದೀನಿ. ಇವಾಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಅದು ಮೊಟ್ಟೆ ಅಲ್ವಾ, ಕೈಗೆ ಸಿಗಲ್ಲ, ಬೇಗ ಬಿದ್ದೋಗ್ಬಿಡುತ್ತೆ. ಹುಷಾರಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾವು ಫಸ್ಟೇ ಉಪ್ಪು ಹಾಕ್ಕೊಂಡಿದ್ವಿ, ಚೂರು ಉಪ್ಪು ಹಾಕ್ಕೊಂಬಿಡೋಣ. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಮೇಲೆ ಖಾರದ ಪುಡಿ ಹಾಕ್ಕೊಳ್ಳೋಣ. ಎರಡು ಸೈಡು ಬರಬೇಕಲ್ವ, ಅದಕ್ಕೇ. ಹ್ಞೂ ಇಷ್ಟು ಚ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸಿ ಬೇಯಿಸ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋಕ್ಕೆ ಕಲರ್ಫುಲ್ಲಾಗಿರುತ್ತೆ, ಸಖತ್ತಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ತಟ್ಟೆ ಮುಚ್ಚಿಬಿಡೋಣ, ಇದಕ್ಕೆ ತಟ್ಟೆ ಮುಚ್ಚಿಬಿಡೋಣ. ಒಂದು ಹದಿನೈದು ನಿಮಿಷ ಬೆಂದರೆ ಸಾಕು, ಇದು ಆಗುತ್ತೆ. ನೋಡಿ ನಾನು ಇಂದು ಆರು ಮೊಟ್ಟೆ ನಾನು ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಈ ಥರ ಮಾಡಿಕೊಂಡೆ, ಇನ್ನು ಸ್ವಲ್ಪ ನಾನು ಈ ಥರ ಒಡೆದಿಟ್ಕೊಂಡಿದ್ದೀನಲ್ಲ, ಇದೊಂದು ಸ್ವಲ್ಪ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನೋಡೋಣ ಆಗಿದೆಯಾ ಅಂತ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಅಬೆ ಅಬೆಗೆ ಇದಾಗ್ತಾ ಇದೆ ಮೊಬೈಲ್, ಒಂದು ಸೆಕೆಂಡ್ ತೋರಿಸ್ತೀನಿ, ಅಬೆ ಎಲ್ಲ ಹೋಗುತ್ತೆ. ಓ ಎಷ್ಟು ಚೆನ್ನಾಗಿ ಬಿಸಿ, ಆಹಾ ಹಾ ಹಾ ಹಾ, ತಿಂತಾಯಿದ್ರೆ. ಬನ್ನಿ ಇವಾಗ ತೆಗೆದ್ಬಿಡೋಣ. ಪಾ ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಲ್ಪ ತಣ್ಣಗಾಗ್ಬಿಟ್ಬಿಡೋಣ ಇರಿ, ಸ್ವಲ್ಪ ತಣ್ಣಗಾಗ್ಬಿಡ್ಲಿ, ಆಮೇಲೆ ತಕ್ಕೊಳ್ಳೋಣ. ಸೇಮ್ ಇಡ್ಲಿ ಹೆಂಗೆ ತೆಗಿತೀವೋ ಹಂಗೆ ತೆಗಿಯೋಣ. ಅಷ್ಟು ಸಕ್ಕತ್ತಾಗಿದೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ತಿಂತಾಯಿದ್ರೆ ಬಾಯಲ್ಲಿ ಹಂಗೆ ನೀರು ಬರುತ್ತೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಇದು, ಸಖತ್ತಾಗಿರುತ್ತೆ ಮಾತ್ರ. ನಾನು ಎರಡು ಥರನೂ ಟ್ರೈ ಮಾಡಿ ಹಾಕಿದ್ದೀನಿ. ಒಂದು ಸರಿ ಹಾಗೆ ಒಡೆದು ಕೂಡ ಹಾಕಿದ್ದೀನಿ, ಇನ್ನೊಂದು ಸರಿ ಸ್ಮ್ಯಾಶ್ ಮಾಡಿ ಕೂಡ ಹಾಕಿದ್ದೀನಿ ನೋಡಿ.
ಇದು ಇದೊಂದು
ಹ್ಞೂ, ಇದು ಹಂಗೆ ಹಾಕಿರೋದು. ಇದೆಲ್ಲ ಸ್ಮ್ಯಾಶ್ ಮಾಡಿ ಹಿಂಗೆ ಇದು ಇದು ಮಾಡಿ ಹಾಕಿರೋದು, ಮಿಕ್ಸ್ ಮಾಡಿ ಹಾಕಿರೋದು.
ಮಿಕ್ಸ್ ಮಾಡ್ತಾರೆ ಇದೆ.
ತುಂಬ ಚೆನ್ನಾಗಿದೆ ಮಾತ್ರ. ಅದು ಇವಾಗ ತೆಗೆದು ತೋರಿಸ್ತೀನಿ ರೀ. ನೋಡಿ ತಣ್ಣಗಾಗಿದೆ. ನಾನು ಸ್ಪೂನಲ್ಲೇ ತೆಗಿತಾ ಇದ್ದೀನಿ. ಸ್ಪೂನನ್ನು ನೀರಲ್ಲಿ ಅದ್ದಿ ಅದ್ದಿ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ
ಅದು ಚೆನ್ನಾಗಿರತ್ತೆ, ನೋಡಿದ್ರೆ ತಿನ್ಬೇಕು.
ನೋಡಿ.
ನೋಡಿ, ಸಖತ್ತಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ತಿನ್ಬಿಟ್ಟು ತೋರಿಸ್ತೀವಿ ನಾವು. ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ. ಇದು ಬೇರೆದು ಆ್ಯಕ್ಚುಲಿ, ಇದು ಮಿಕ್ಸ್, ಇದೆಲ್ಲ ಮಿಕ್ಸ್ ಮಾಡಿದ್ದು ಇಷ್ಟು.
ಇದು ಹಾಗೆ ಹೊಡೆದಾಕಿದ್ನಲ್ಲ ಅದು.
ಆ್ಯಕ್ಚುಲಿ ಇದು ಬೇರೆದು, ಇದು ಮಿಕ್ಸ್ ಮಾಡಿದ್ದು. ಡೀಪಾಗಿ ಇಟ್ಬಿಡ್ತೀನಿ
ಮೇಲೆತ್ತಮ್ಮ ಮೊಬೈಲು.
ನೋಡಿ ಎಷ್ಟು ಸಖತ್ತಾಗಿದೆ ನೋಡೋಕ್ಕೇನು ಸೂಪರಾಗಿರತ್ತೆ. ಟೇಸ್ಟ್ ಮಾಡಿ ನೋಡಬೇಕು. ಬಣ್ಣ ಭೋಜನ ಥರ ಇರತ್ತೆ ನಮ್ಮಮ್ಮ ಮಾಡಿದ್ದು.
ಬಂಬಾಟ್ ಭೋಜನ, ಬಣ್ಣ ಭೋಜನ ಅಲ್ಲ, ಬೊಂ
ಇಲ್ಲಿ ಅಮ್ಮ ಮುಖ
ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ, ಸೂಪರಾಗಿದೆ. ಇದೆರಡು ಇದೆರಡು ಹಾಗೆ ಹೊಡೆದಾಕಿದ್ನಲ್ಲ ಅದು ನೋಡಿ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಸಾಫ್ಟಾಗಿದೆ.
ಇದು ಹಂಗೆ ಇದು ಮಾಡಿ ಹಾಕಿದ್ನಲ್ಲ ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ತಿಂದು ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿದೆ ಅಂತ.
ಹುಷಾರು, ನನಗೂ ತಿನ್ಸೋಕ್ಕೆ.
ಉಪ್ಪು ಖಾರ ಎಲ್ಲ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ವಾ, ಹಾಕೊಂತಿದ್ರೆ ಬಾಯಲ್ಲಿ ಹಂಗೆ ಕರಗ್ತಾ ಇದೆ.
Wait wait off.
Okay friends, ಇದೊಂದು ರೆಸಿಪಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಮಕ್ಕಳು ಅದು ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ ನೋಡಿ, ಹೆಂಗೆ ತಿಂದು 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 ಖಾಲಿ ಮಾಡ್ತಾ ಇದ್ದಾರೆ. ನಿಮ್ಗೊಂದು ಫುಡ್ಡು ಇದೊಂದು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಸಾಫ್ಟು
ನೋಡಿ, ತೋರಿಸು ಮೊಬೈಲಿಗೆ ತೋರ್ಸಮ್ಮ.
ನೋಡಿ, ಕಿತ್ತೀನಿ ನೋಡಿ ಎಷ್ಟು ಸಾಫ್ಟ್.
ನೋಡಿ,
ಭವಿಷ್ಯ ಪುಡಿ ಆಗ್ಬಿಡಿ.
ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.
Thank you.